ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಅಲ್ಪಾಯುಷ್ಯ, ಚಿಕ್ಕ ವಯಸ್ಸಲ್ಲಿ ದೇಹ ತ್ಯಾಗ ಮಾಡೋರಿಗೆ ಕಷ್ಟ ಆಗುತ್ತಾ, ನೋವಾಗುತ್ತಾ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಕೆಲವು ಜನರ ಪ್ರಶ್ನೆ ಆಗಿದೆ, ಅವ್ರಿಗೆ ಆಸೆಗಳಿರುತ್ತೆ, ಚಿಕ್ಕ ವಯಸ್ಸಲ್ಲಿ ಹೋಗ್ಬಿಟ್ರು, ತುಂಬ ಆಸೆಗಳಿರುತ್ತೆ ಅಂತ ಹೇಳಿಬಿಟ್ಟು ಪಂಡಿತರ ಹತ್ರ ಹೋಗ್ತಾರೆ. ಪಂಡಿತರು ಹೇಳ್ತಾರೆ ಮನೆ ಬಿಡಿ ಅಥವಾ ಅವ್ರಿಗೆ ದೊಡ್ಡದಾಗಿ ಪೂಜೆ ಮಾಡಿಸಿ, ಈ ಥರ ಎಲ್ಲ ಹೇಳ್ತಾರೆ. ಆ ಥರ ಎಲ್ಲ ಮಾಡಿಸೋದು ತಪ್ಪು. ನೀವು ಫಸ್ಟು ತಿಳ್ಕೋಬೇಕು, ಆ ಚಿಕ್ಕ ವಯಸ್ಸಲ್ಲಿ ಡೆತ್ ಆಗ್ತಾ ಇರೋ ಮನುಷ್ಯನ ಸ್ವಭಾವ ಹೇಗಿತ್ತು, ಅವನು ಒಳ್ಳೆಯವನಿದ್ನ ಅಥವಾ ಕೆಟ್ಟವನಿದ್ನ, ಅದನ್ನು ತಿಳ್ಕೊಂಬಿಟ್ಟು ನೀವು ಅವನು ಒಳ್ಳೆಯವನಾಗಿದ್ದರೆ ಅದಕ್ಕೆ ದೊಡ್ಡ ದೊಡ್ಡದಾಗಿ ಪೂಜೆ ಏನು ಮಾಡಿಸ್ಬೇಕಾಗಿಲ್ಲ, ಮನೆ ಎಲ್ಲ ಬಿಡಬೇಕಾಗಿಲ್ಲ. ಯಾಕಂದರೆ ಅವನ ಆತ್ಮಕ್ಕೆ ವಯಸ್ಸಾಗಿರುತ್ತೆ, ಅವನ ಶರೀರಕ್ಕೆ ವಯಸ್ಸಾಗಿರಲ್ಲ. ತಿಳ್ಕೊಂಡ್ರಾ? ಹೇಗೆ ಅಂದರೆ ಅವನ ಆತ್ಮ ದೊಡ್ಡದಿರುತ್ತೆ, ದೇವಲೋಕದಿಂದ ಬಂದಿರೋದಿರುತ್ತೆ. ಚಿಕ್ಕ ವಯಸ್ಸಲ್ಲೇ ಹೋದರೂ ಎಲ್ಲವನ್ನು ತಿಳ್ಕೊಂಡು ತುಂಬ ಒಳ್ಳೆ ಸ್ವಭಾವದ ಮನುಷ್ಯ ಇರ್ತಾನೆ. ಅವನು ದೇಹ ತ್ಯಾಗ ಮಾಡುವಾಗ ಅವನಿಗೆ ಜಾಸ್ತಿ ಕಷ್ಟ ಆಗಲ್ಲ. ಯಾಕಾಗಲ್ಲ? ಜಸ್ಟ್ ಅವನು ದೇಹ ತ್ಯಾಗ ಮಾಡಬೇಕಂದ್ರೆ ಅವನಿಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಹಾಂ, ನಾನು ಯಾಕೆ ಬಂದಿದ್ದೆ, ನಾನು ಯಾರು, ನಾನು ಯಾವ ಲೋಕದಿಂದ ಬಂದಿದ್ದೀನಿ, ನಾನು ಮುಂದೆ ಎಲ್ಲಿ ಹುಟ್ಟಬೇಕು, ಇದೆಲ್ಲವೂ ಅವರಿಗೆ ಅವರ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿರುತ್ತಲ್ವ, ಅದು ಸಾಯೋ ಕ್ಷಣಗಳಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಅವರು ದೇವತೆಗಳ ಲೋಕದಿಂದ ಬಂದಿರ್ತಾರೆ. ಸಾಯೋಕ್ಕಿಂತ ಮುಂಚೆನೂ ಅವ್ರಿಗೆ ಗೊತ್ತಾಗಿರುತ್ತೆ. ಆದರೆ ಅವರ ಹೊರಗಡೆ ಮನಸ್ಸಿರುತ್ತಲ್ವ, ಅದು ಒಂದು ಕಾವಲಾಗಿರುತ್ತೆ. ಹೇಳೋಕ್ಕಾಗಲ್ಲ ಯಾರಿಗೂ ನಾನು ಸಾಯ್ತಾ ಇದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ. ಆದ್ರೂ ಒಬ್ಬೊಬ್ಬರು ನಾನು ಸಾಯ್ತಾ ಇದ್ದೀನಿ ಅಂತಲೂ ಹೇಳ್ಕೊತಾ ಇರ್ತಾರೆ. ನಾನು ಹೋಗ್ತೀನಿ, ನಾನು ಹಾಗೆ ಹೀಗೆ, ಸಾಯೋಕ್ಕಿಂತ ಮುಂಚೆ ಇವೆಲ್ಲವೂ ಅವರ ಬಾಯಿಂದ ಬರ್ತಾ ಇರುತ್ತೆ. ಅದು ಅವರ ಒಳಗಡೆ ಮನಸ್ಸು ಒಂದೊಂದು ಟೈಮಲ್ಲಿ ಹೇಳ್ತಾ ಇರುತ್ತೆ. ಚಿಕ್ಕ ವಯಸ್ಸಲ್ಲೇ ಹೋಗಬೇಕಾದ್ರೂ ಆ ಮನುಷ್ಯ ರಾಜನ ಥರ ಹೋಗ್ತಾನೆ, ಅವನಿಗೆಲ್ಲವೂ ಗೊತ್ತಿರುತ್ತೆ. ಓಕೆ, ಇವಾಗ ವಯಸ್ಸಾಗಿ ಡೆತ್ ಆಗ್ತಾ ಇರ್ತಾರಲ್ವ, ಎಲ್ರಿಗೂ ಹೇಳಲ್ಲ, ಒಬ್ಬೊಬ್ರಿಗೆ ಮಾತ್ರ. ಅವರ ಶರೀರಕ್ಕೆ ವಯಸ್ಸಾಗಿರುತ್ತೆ, ಅವರ ಆತ್ಮಕ್ಕೆ ವಯಸ್ಸಾಗಿರಲ್ಲ. ಒಬ್ಬೊಬ್ಬರು ವಯಸ್ಸಾಗಿ ಡೆತ್ ಆಗ್ತಾ ಇರಬೇಕಾದ್ರೂ ಅವ್ರಿಗೆ ಹೆದರಿಕೆ ಆಗುತ್ತೆ, ಅಯ್ಯೋ ನನ್ನ ಮಕ್ಕಳು, ನನ್ನ ಹೆಂಡ್ತಿರು, ಅಯ್ಯೋ ನನ್ನ ಗಂಡ, ನನ್ನ ಸಂಸಾರ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ ಹಿಂಸೆ ಆಗುತ್ತೆ ಅವ್ರಿಗೆ. ಯಾಕಾಗತ್ತೆ? ಅವರ ಆತ್ಮ ದೊಡ್ಡದಿರಲ್ಲ, ಚಿಕ್ಕದಿರುತ್ತೆ, ಅವರ ಶರೀರಕ್ಕೆ ಮಾತ್ರ ವಯಸ್ಸಾಗಿರುತ್ತೆ. ಅದಕ್ಕೋಸ್ಕರ ಅವರಿಗೆ ಸ್ವಲ್ಪ ಶರೀರ ದೇಹ ತ್ಯಾಗ ಮಾಡುವಾಗ ಸ್ವಲ್ಪ ನೋವಾಗುತ್ತೆ, ಕಷ್ಟ ಆಗುತ್ತೆ. ಓಕೆ, ಹಾಗೆ ಚಿಕ್ಕ ವಯಸ್ಸಿನವರಿಗೆ ಎಲ್ಲವನ್ನು ತಿಳ್ಕೊಂಡು ಅವರ ಲೆಸನ್ ಎಲ್ಲ ಮುಗಿಸ್ಬಿಟ್ಟೆ ಅವ್ರು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ದೇಹ ತ್ಯಾಗ ಮಾಡುವಾಗ ಯಾವುದೇ ಕಷ್ಟ ಆಗಲಿ, ಯಾವುದೇ ನೋವಾಗಲಿ ಆಗಲ್ಲ. ಅವ್ರು ಹೆಂಗೆ ದೇಹ ತ್ಯಾಗ ಮಾಡಿದ್ರು ಅನ್ನೋದೇ ಗೊತ್ತು ಮಾಡಿಸಲ್ಲ ದೇವರು. ಆ ಥರ ಅವರ ಪ್ರಾಣವನ್ನು ತಗೊಂಡು ಹೋಗ್ತಾರೆ ಅಂತ. ಚಿಕ್ಕ ವಯಸ್ಸಲ್ಲೇ ಹೋಗೋರಿಗೆ ಇಲ್ಲಿ ಭೂಮಿ ಮೇಲೆ ಸ್ವಲ್ಪ ದಿನ ಆದಮೇಲೆ ಅವ್ರಿಗೆ ತುಂಬ ಕಷ್ಟ ಆಗೋದಕ್ಕೆ ಶುರು ಆಗುತ್ತೆ. ಕಷ್ಟ ಅಂದರೆ ಅವರು ಈ ಪಾಪಿಗಳ ಲೋಕದಲ್ಲಿ ಸಹಿಸ್ಕೊಳ್ಳೋಕ್ಕಾಗದೇ ಇರೋ ಥರ ಕಷ್ಟ. ಓಕೆ, ಅವರೆಲ್ಲ ಇರಬೇಕು, ನಾನು ಇನ್ನೂ ಕಲಿಬೇಕು ಅಂತಲೇ ಇರುತ್ತೆ ಅವ್ರ ಆತ್ಮ. ಆದರೆ ಅವರ ಆತ್ಮಕ್ಕೆ ಆಗದೇ ಇರೋ ಅಂಥ ಕೆಲಸಗಳು ನಡೀತಾ ಹೋಗುತ್ತೆ. ಓಕೆ, ಭೂಮಿ ಮೇಲೆ ಯಾವುದೇ ಕೆಲಸ ಆಗಲಿ ಅದು ಅವ್ರಿಗೆ ಹಿಂಸೆ ಆಗ್ತಾ ಹೋಗುತ್ತೆ. ಓಕೆ, ಅವ್ರ ವಿರುದ್ಧ ಅವರೇ ಬೇರೆ ಇರ್ತಾರೆ. ಈ ಭೂಮಿಯಲ್ಲಿರೋ ಜನಗಳಾಯಿತು ಎಲ್ಲ ಅವರ ವಿರುದ್ಧ ನಡೀತಾ ಹೋಗುತ್ತೆ. ಆಗ ಅವ್ರಿಗೆ ಹಿಂಸೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವರು ಒಳ್ಳೆಯದು ಸಹಿಸ್ತಾ ಸಹಿಸ್ತಾ ಕೆಟ್ಟವ್ರು ಆಗಬೇಕು ಅಂತ ಅನ್ಕೋತಾ ಇರ್ತಾರೆ. ಆಗ ದೇವರು ಅವರನ್ನು ಪ್ರಾಣ ತಗೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ಅವರಿಗೆ ಕೆಟ್ಟವ್ರಾಗಕ್ಕೆ ದೇವ್ರು ಬಿಡಲ್ಲ. ಕೆಟ್ಟವರಾದರೆ ಅವರು ಸಂಪಾದನೆ ಮಾಡಿರೋ ಎಲ್ಲನೂ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ? ಅವರು ಎಷ್ಟೋ ಲಕ್ಷ ಲಕ್ಷ ಹುಟ್ಟಿ ಬಂದಿರ್ತಾರೆ. ಹುಟ್ಟಿ ಬಂದು ಎಲ್ಲವನ್ನೂ ಒಳ್ಳೆಯದನ್ನೇ ಮಾಡಿ ಕಲ್ತ್ಬಿಟ್ಟು ಬಂದು ಈ ಜನ್ಮದಲ್ಲಿ ಬಂದು ಅರ್ಧಕ್ಕೆ ಹೋಗ್ಬಿಡ್ತಾರೆ. ಅಂದರೆ ಮುಂದೆ ಕೆಟ್ಟದ್ದು ನಡೆಯುತ್ತೆ, ಅವ್ರ ಆತ್ಮ ಸಂಪಾದನೆ ಮಾಡ್ಕೊಂಡಿರೋದು ಕಳ್ಕೊಳ್ಳುತ್ತೆ, ಕೆಳಗಡೆ ಬಿದ್ದು ಹೋಗುತ್ತೆ ಅವ್ರ ಆತ್ಮ ಅಂತ ಹೇಳಿಬಿಟ್ಟು ದೇವರು ತಕ್ಷಣ ಅವರನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ಓಕೆ, ಅಂಥವ್ರಿಗೆಲ್ಲನೂ ಗೊತ್ತಿರುತ್ತೆ. ಹಾಗೆ ಅವ್ರಿಗೆ ಒಂದು ಕಡೆ ಎಲ್ಲೋ ಒಂದು ಕಡೆ ದುಃಖ ಇರುತ್ತೆ, ಮನೆಯವ್ರದ್ದು ಎಲ್ಲ ಒಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಆಗಲಿ, ಆದರೆ ಜಾಸ್ತಿ ಇರಲ್ಲ. ಓಕೆ, ತಿಳ್ಕೊಂಡಿರ್ತಾರೆ, ಹಾಂ ಇದು ಇಷ್ಟೇ, ಇದು ಭೂಮಿ, ನಾವು ಡೆತ್ ಆಗಿದ್ದೀವಿ. ಆಮೇಲೆ ನಾವು ಡೆತ್ ಆದಮೇಲೂ ಬೇಗ ಅವರು ಹಾಂ ನಾನು ಡೆತ್ ಆಗಿದ್ದೀನಿ ಅಂತ ಬೇಗ ತಿಳ್ಕೊಂಬಿಡ್ತಾರೆ. ಅವ್ರ ಆತ್ಮ ದೊಡ್ಡದಿರುತ್ತಲ್ವಾ. ಒಬ್ಬೊಬ್ಬರು ಡೆತ್ ಆದರೂ ಕೂಡ ನಾನು ಡೆತ್ ಆಗೇ ಇಲ್ಲ ಅನ್ನೋ ಥರ ತಿರುಗಾಡ್ತಾ ಇರ್ತಾರೆ ಅವರ ಒಂದು ಸೋಲ್. ಓಕೆ, ಅವ್ರಿಗೆ ಅರ್ಗಿಸ್ಕೊಳ್ಳೋಕ್ಕೆ ಆಗಲ್ಲ. ಏಂಜಲ್ಸ್ಗಳು ಹೇಳ್ತಾ ಇರ್ತಾರೆ ಅವ್ರ ಅಕ್ಕಪಕ್ಕ, ನೀನು ಡೆತ್ ಆಗಿದೆಯಾ ನೋಡು, ನೀನು ಹೀಗೆ, ನೀನು ಇಲ್ಲಿ ಹುಟ್ಟಿದ್ದೆ, ನೀನು ಇದನ್ನ ಕೆಲಸ ಮಾಡ್ತಾ ಇದ್ದೆ ನೋಡು, ಅವರೆಲ್ಲ ಅಳ್ತಾ ಇದ್ದಾರೆ, ತೋರಿಸ್ಕೊಡ್ತಾ ಇದ್ದಾರೆ. ಆದರೂ ಅವ್ರಿಗೆ ಅರಗಿಸ್ಕೊಳಕ್ಕಾಗಲ್ಲ. ಯಾರಿಗೆ? ಚಿಕ್ಕ ಆತ್ಮ. ಚಿಕ್ಕ ಆತ್ಮ ಅಂದರೆ ಏನು ತಿಳಿದುಕೊಳ್ಳದೆ ಇರೋ ಆತ್ಮ. ಓಕೆ, ಜಾಸ್ತಿ ಹುಟ್ಟಿ ಜಾಸ್ತಿ ಜನ್ಮ ಎತ್ತಿರಲ್ಲ, ಅದು ಸ್ವಲ್ಪ ಜನ್ಮಗಳೇ ಎತ್ತಿರುತ್ತೆ. ಒಂದು ಸ್ವಲ್ಪ ತಿಳ್ಕೊಳ್ಳದೆ ಇರೋ ಆತ್ಮ. ಆಮೇಲೆ ಸ್ವಾರ್ಥಿ ಆತ್ಮ. ಸ್ವಾರ್ಥಿ ಆತ್ಮನೇ ಬೇರೆ, ತಿಳ್ಕೊಳ್ಳದೆ ಇರೋ ಆತ್ಮನೇ ಬೇರೆ. ಆದರೆ ಸ್ವಾರ್ಥಿ ಆತ್ಮಗಳು ಕೂಡ ಅರಗಿಸ್ಕೊಳ್ಳೋದಿಲ್ಲ ನಾನು ಸತ್ತೋಗಿದ್ದೀನಿ ಅಂತ. ಅದೇ ಈ ಒಳ್ಳೆಯ ಆತ್ಮಗಳು ಚಿಕ್ಕ ವಯಸ್ಸಲ್ಲೇ ಹೋಗೋರೆಲ್ಲರೂ ನೋಡಿ ಒಳ್ಳೆಯವರೇ ಹೋಗಿರ್ತಾರೆ, ಕೆಟ್ಟವ್ರು ಯಾರೂ ಹೋಗಿರಲ್ಲ.
ಎಲ್ಲೋ ಒಂದು ಕಡೆ ಕೆಟ್ಟವರು ಸ್ವಾರ್ಥಿಗಳು ಹೋಗಿರ್ತಾರೆ. ಅದನ್ನು ಬಿಟ್ಟರೆ ಚಿಕ್ಕ ವಯಸ್ಸಲ್ಲಿ ಯಾರು ಹೋಗ್ತಾರೋ ಅವರು ತುಂಬ ಒಳ್ಳೆಯವರು ಇರ್ತಾರೆ. ಓಕೆ, ಯಾರು ಚಿಕ್ಕ ವಯಸ್ಸಿನ ಆತ್ಮಗಳ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಲ್ವ, ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ. ಎಲ್ಲ ತಿಳ್ಕೊಂಡಿರೋ ಒಂದು ದೇವ್ರು ಮಾತಾಡ್ತಾ ಇದ್ದಾರೇನೋ ಅನ್ಬೇಕು, ಆ ರೀತಿ ಮಾತಾಡ್ತಾರೆ. ಇವ್ರು ಕೇಳ್ತಾರಲ್ಲ, ಕ್ವಶನ್ ಕೇಳ್ತಾರೆ, ನೀನು ಹೆಂಗೆ ಡೆತ್ ಆದೆ, ನಿನ್ಗೆ ಯಾರಾದರೂ ಏನಾದರೂ ಮಾಡಿದ್ರ, ಈ ರೀತಿ ಏನಾದರೂ ಕೇಳ್ತಾ ಇರ್ತಾರಲ್ವ, ಆಗ ಇಲ್ಲ, ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಇದು ಮೋಹ ಮಾಯೆ ಇದೇನು ಈ ಭೂಮಿ ಮೇಲೆ ಏನಿದೆ ಅದೆಲ್ಲ ಅವ್ರಿಗೆ ತಿಳ್ಕೊಂಡಿರ್ತಾರೆ ಅವರು. ಅದಕ್ಕೆ ಇಷ್ಟು ಚೆನ್ನಾಗಿ ಮಾತಾಡ್ತಾರೆ. ತಿಳ್ಕೊಂಡಿರೋ ಆತ್ಮ ಅದು ದೊಡ್ಡ ಆತ್ಮ. ಚಿಕ್ಕ ವಯಸ್ಸಲ್ಲಿ ಹೋಗಿರೋರಿಗೆ ನಾವು ಎಷ್ಟೊಂದು ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ವಲ್ವ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಆ ಆತ್ಮಗಳು. ಅದನ್ನು ಬಿಟ್ಟರೆ ಬೇರೆ ಆತ್ಮಗಳೆಲ್ಲ ಚಿಕ್ಕ ಆತ್ಮಗಳು, ತಿಳ್ಕೊಳ್ಳದೆ ಇರೋ ಆತ್ಮಗಳು, ಅವು ಹೇಗೆ ಮಾತಾಡ್ತವೆ, ಅಳ್ತಾರೆ, ಹಾಗೆ ಹೀಗೆ, ನನಗೆ ಕಷ್ಟ ಆಗ್ತಾಯಿದೆ, ನಾನು ಯಾಕೆ ಬಿಟ್ಟು ಹೋದೆ, ಹಂಗೆ ಅದೆಲ್ಲ ಈ ಥರ ಹೇಳ್ಕೊತಾ ಇರ್ತಾರೆ. ಓಕೆ, ಇವ್ರಿಗೂ ಕೂಡ ದುಃಖ ಇರುತ್ತೆ, ಆದರೆ ಇವ್ರು ತಿಳ್ಕೊಂಡಿರೋ ಆತ್ಮಗಳಿರುತ್ತೆ, ಇವ್ರು ಒಳ್ಳೆಯವರು ಇರ್ತಾರೆ, ದೇವತೆಗಳ ಲೋಕದಿಂದ ಬಂದಿರೋರು ಇರ್ತಾರೆ. ಟೋಟಲ್ ಆಗಿ ಹೇಳಬೇಕಂದ್ರೆ ಕಹಿ ಸೌತೆಕಾಯಿನ ನಾವು ತಿಂತೀವಾ? ಇಲ್ಲ, ಸಿಹಿ ಸೌತೆಕಾಯಿನ ನಾವು ತಿಂತೀವಿ. ಅದಕ್ಕೆ ಒಳ್ಳೆಯವರು ಬೇಗ ಹೋಗ್ತಾರೆ. ಒಳ್ಳೆಯವರು ಬೇಗ ಹೋದರು ಅಂತ ನೀವು ದುಃಖ ಪಡೋದು ಬೇಡ, ಒಂದು ರೀತಿಯಿಂದ ಖುಷಿನೇ ಪಡಬೇಕು. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಅವರು ಎಷ್ಟು ಬೇಗ ಹೋಗಿದ್ದಾರೆ, ಅವ್ರು ಹೋಗಿರೋದು ಒಳ್ಳೆಯದದು. ಅವ್ರು ಇನ್ನೂ ಇದ್ದರೆ ಅವ್ರ ಜೊತೆ ಕೆಟ್ಟದ್ದಾಗಿ ಮತ್ತು ತುಂಬ ಶ್ರಮ ಪಡಬೇಕಾಗತ್ತೆ ಅವರು. ಅದಕ್ಕೋಸ್ಕರ ಅವ್ರು ಹೋಗಿರೋದು ತುಂಬ ಒಳ್ಳೆಯದು. ಅವ್ರು ತುಂಬ ಒಳ್ಳೆಯ ಆತ್ಮ. ಅವರು ಸಾಯೋವಾಗ ಕೂಡ, ಸತ್ತ ಮೇಲೂ ಕೂಡ ಅವರು ಬೇಗ ಅರ್ಥ ಮಾಡ್ಕೊಂಬಿಡ್ತಾರೆ, ಕಷ್ಟ ಆಗಲ್ಲ ಅವ್ರಿಗೆ. ಸತ್ತ ಮೇಲೆ ಜಾಸ್ತಿ ಕಷ್ಟ ಆಗಲ್ಲ ತಿಳ್ಕೊಳ್ಳೋದಕ್ಕೆ, ಮೇಲೆ ಆತ್ಮಲೋಕದಲ್ಲಿ ತಿಳ್ಕೊಳ್ಳೋದಕ್ಕೆ, ಆಮೇಲೆ ಇಲ್ಲಿಂದ ಭೂಮಿ ಮೇಲೆ ಮೇಲೆ ಹೋಗೋದಕ್ಕೂ ಅವ್ರು ಹೆದರಲ್ಲ. ಆ ರೀತಿ ಅವ್ರಿಗೆಲ್ಲವೂ ತುಂಬ ಬುದ್ಧಿ ಇರುತ್ತೆ ಅಂಥ ಆತ್ಮಗಳಿಗೆ. ಓಕೆ, ಅವ್ರಿಗೆ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಅವ್ರಿಗೆ ಡೆತ್ ಆಗೋವಾಗ ಅವ್ರಿಗೆ ಯಾವುದೇ ರೀತಿ ನೋವು ಆಗಲ್ಲ, ಹಿಂಸೆ ಆಗಲ್ಲ. ಓಕೆ, ಅರ್ಥ ಮಾಡ್ಕೊಂಬಿಡ್ತಾರೆ, ಬೇಗ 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 ಅರ್ಥ ಮಾಡ್ಕೊಂಬಿಡ್ತಾರೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್. ಓಕೆ, ಅದೇ ತಿಳ್ಕೊಳ್ದೇ ಇರೋ ಆತ್ಮ, ಸ್ವಾರ್ಥಿ ಆತ್ಮ, ಇವೆಲ್ಲವೂ ಒಂದು ಕಡೆ ಸೇರಿದ್ದು. ಹೆಂಗೆ ಅಂದರೆ ಅವಕ್ಕೆ ಜಾಸ್ತಿ ತಿಳ್ಕೊಳ್ಳೋದಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡಬೇಕು. ಬೇರೆ ಯಾರ್ದಾದ್ರೂ ಕನ್ಸಲ್ಲಿ ಬರಬೇಕು ಕೂಡ ಕಲ್ತ್ಕೊಂಡು ಬರಬೇಕಾಗತ್ತೆ ಅಲ್ವಾ? ಅದೇ ರೀತಿ ತುಂಬ ಕಷ್ಟಪಡ್ತಾರೆ ಅವರು. ಓಕೆ ಓಕೆ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.